ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ವೀಕ್ ನಮ್ಮ ಮನೇಲಿ ಪೂಜೆ ಇರಲಿಲ್ಲ, ಬಟ್ ಅದಕ್ಕೂ ಲಾಸ್ಟ್ ವೀಕು ಯಾರೆಲ್ಲ ನನಗೆ ಈ ಥರ ಪ್ರಾಬ್ಲಮ್ ಇದೆ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರಿ. ಹಾಗೆ ಹೋದ ವಾರ ಕೂಡ ನಮ್ಮ ಮನೇಲಿ ಪೂಜೆ ಇಲ್ಲದೇ ಇದ್ದರು ಒಂದಷ್ಟು ಜನ ಕೇಳ್ಕೊಳ್ಳಿ ಅಂತ ಹೇಳಿದ್ರಿ. ಅವ್ರಿಗೆಲ್ರಿಗೋಸ್ಕರನೂ ನಮ್ಮ ಮನೇಲಿ ರಾಯರಿಗೆ ಅಭಿಷೇಕ ಪೂಜೆ ಮಾಡೋ ಸಮಯದಲ್ಲಿ ಕೇಳಿಕೊಂಡೆ. ರಾಯರು ತುಂಬ ಆಶೀರ್ವಾದಗಳು ಕೊಟ್ಟರು. ಹೂಗಳು ಸುರಿಮಳೆನೇ ಆಯಿತು ಅಂತ ಹೇಳ್ಬೋದು. ಒಂದು ವಿಡಿಯೋ ಬಂತು ಬೆಳಗ್ಗೆ, ಹಾಗೆ ಒಂದಷ್ಟು ವಿಡಿಯೋ ಬರಲಿಲ್ಲ, ಬಟ್ ಆಶೀರ್ವಾದಗಳು ಮಾತ್ರ ತುಂಬ ಕೊಟ್ಟರು ಹೂಗಳ ಮೂಲಕ. ಮತ್ತು ಸಂಜೆ ಪೂಜೆಲಂತೂ ನಾನು ಅಂದ್ಕೊಂಡೇ ಇರಲಿಲ್ಲ. ಬೆಳಗ್ಗೆ ಮರ್ಸಿದ್ದು ಮಲ್ಲಿಗೆ ಹೂವಲ್ಲಿ ಒಂದೇ ಒಂದು ದಳನ ಕಿತ್ತು ಬಲಗಡೆಯಿಂದ ಕೊಡ್ತಾರೆ. ಆ ವಿಡಿಯೋ ಕೂಡ ಇಲ್ಲಿ ಅಪ್ಲೋಡ್ ಆಗುತ್ತೆ ನೋಡಿ. ನನಗಾಗಿದ್ದ ಅನುಭವ ಏನಂದರೆ, ನಿಮ್ಮೆಲ್ರಿಗೋಸ್ಕರ ಕೇಳಿಕೊಂಡು ಅಭಿಷೇಕ ಮಾಡಿದೆ, ಪೂಜೆ ಆಯಿತು, ಗುರುಸ್ತೋತ್ರ ಹೇಳಿದೆ, ಎಲ್ಲ ಆದಮೇಲೆ ನಾನು ಕೇಳಿದೆ, ರಾಯರೇ ಎಲ್ರಿಗೂ ಒಳ್ಳೇದು ಮಾಡಿಕೊಡಿ, ಇವರೆಲ್ರಿಗೂ ನೀವು ಒಳ್ಳೇದು ಮಾಡಿಕೊಡ್ಲೇಬೇಕು, ಅವ್ರವ್ರ ಕಷ್ಟಗಳು ಅವ್ರ ಇಷ್ಟಗಳು ಏನೆಲ್ಲ ತಿಳಿಸಿದ್ದೀನಿ ಅದಕ್ಕೆಲ್ಲ ನೀವು ಬ್ಲೆಸ್ ಮಾಡಬೇಕು ಅಂತ ಕೇಳ್ಕೊಂಡಾಗ ರಾಯರಿಗೆ ತುಳಸಿ ಮಾಡಿಸಿದ್ನಲ್ಲ, ಆ ತುಳಸಿ ಹಾರದಲ್ಲಿ ಲೆಫ್ಟ್ ಸೈಡಿಂದ ಒಂದು ಹಾರದೊಳಗಡೆ ಒಂದು ತುಳಸಿ ದಳ ಒಂದು ಅರ್ಧ ನಿಮಿಷಗಳ ಕಾಲ ಅಲ್ಗಾಡ್ತು. ಇದು ಒಂದು ಅನುಭವ ಆಯಿತು ನನಗೆ. ಒಂದು ಬಾರಿ ಅಲ್ಲ, ಬೆಳಗ್ಗೆಯಿಂದ ಇವಾಗ ನಾನು ವಿಡಿಯೋಸ್ನ ಬೆಳಗ್ಗೆ ಎಲ್ಲ ಮಾಡಿರೋದೆಲ್ಲ ಜೊತೆ ಸೇರಿಸಿ ನಂದು ಅನುಭವನ ಹೇಳಿ ಅಪ್ಲೋಡ್ ಮಾಡೋಣ ಅಂತ ಇವಾಗ ಕೂಡ ಬಂದು ರಾಯರ ಮುಂದೆ ಕೂತಿದ್ರು. ರಾಯರು ಅರ್ಶಿನದ ಪಕ್ಕ ಒಂದು ಹೂವು ಇಟ್ಟಿದ್ದಾರೆ, ಸೇವಂತಿಗೆ ಹೂವು, ದೀಪದ ಪಕ್ಕ ಇನ್ನೆರಡು ಗುಲಾಬಿ ಹೂವು ಇಟ್ಟಿದ್ದಾರೆ. ಹೂ ಪ್ರಸಾದನ ತುಂಬ ಕೊಟ್ಟಿದ್ದಾರೆ, ಆದರೆ ವಿಡಿಯೋಗೆ ಬಂದಿದ್ದು ಒಂದೇ. ಎಲ್ರಿಗೂ ರಾಯರು ಒಳ್ಳೇದು ಮಾಡ್ತಾರೆ. ಹೇಗಾಯಿತು ಅಭಿಷೇಕ ಪೂಜೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ ನೋಡಿ ವಿಡಿಯೋದಲ್ಲಿ. ಸೇವಂತಿಗೆ ಹೂವು ಅರ್ಶಿನ ಕೊಟ್ಟಿದ್ದಾರೆ, ಹಾಗೆ ದೀಪದ ಹತ್ರ ಎರಡು ಬೆಳಗ್ಗೆಯಿಂದನೂ ಇಲ್ಲೇ ಕೊಟ್ಟಿದ್ದಾರೆ ಲೆಫ್ಟ್ ಸೈಡಿಂದನೇ. ನಿಮ್ಗೆಲ್ರಿಗೋಸ್ಕರ ಕೇಳ್ಕೊಳ್ಳುವಾಗ ರಾಯರು ಈ ಸೈಡ್ ಹಾರದಲ್ಲಿರೋ ಅಂಥ ಈ ಇಷ್ಟು ಜಾಗದಲ್ಲಿರೋ ಒಂದು ತುಳಸಿನ ಅರ್ಧ ನಿಮಿಷಗಳ ಕಾಲ ಅಲ್ಗಾಡ್ಸಿದ್ರು. ಬಟ್ ಏನಂದರೆ ವಿಡಿಯೋಗೆ ಒಂದೇ ಹೂ ಕೊಟ್ಟಿದ್ದು, ಇನ್ನೆಲ್ಲ ನೋಡಿ ಹಾಗೆ ಬೆಳಗ್ಗೆಯಿಂದ ತುಂಬ ಕೊಟ್ಟಿದ್ದಾರೆ. ಹಾಲಲ್ಲಿರೋ ರಾಯರು ಕೂಡ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿ ಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ರಾಘವೇಂದ್ರ ಸ್ವಾಮಿಗಳೇ, ಇವಾಗ ಅಭಿಷೇಕ ಶುರು ಮಾಡ್ತೀನಿ ರಾಯಪ್ಪ. ತುಂಬ ಜನ ನಿಮ್ಮನೆ ಪೂಜೆ ಅಭಿಷೇಕ ಸಮಯದಲ್ಲಿ ನಮ್ಮ ಕಷ್ಟಗಳನ್ನ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಕಮೆಂಟ್ ಮೂಲಕ ತಿಳಿಸಿದ್ದಾರೆ ರಾಯಪ್ಪ. ಪ್ರತಿಯೊಬ್ಬರು ಹೆಸರುಗಳನ್ನು ಮತ್ತು ಅವ್ರ ಕಷ್ಟಗಳನ್ನು ತಿಳಿಸ್ತೀನಿ ರಾಯಪ್ಪ. ಅವ್ರಿಗೆಲ್ರಿಗೂ ನೀವು ಒಳ್ಳೇದು ಮಾಡಿ ರಾಯಪ್ಪ.
ಶ್ರೀ ರಾಘವೇಂದ್ರಾಯ ನಮಃ. ರಾಯಪ್ಪ, ಮೊದಲನೇದಾಗಿ ನಾಗರತ್ನ ಅಂತ ಇವ್ರ ಗಂಡನಿಗೆ ಓರಲ್ ಕ್ಯಾನ್ಸರ್ ಇದೆ ಅಂತ ಹೋದ ವಾರನೇ ಕಮೆಂಟ್ ಮಾಡಿದರು ರಾಯಪ್ಪ. ನಮ್ಮ ಮನೇಲಿ ಹೋದ ವಾರ ಪೂಜೆ ಇಲ್ಲದೆ ಇರೋದ್ರಿಂದ ಈ ವಾರ ಕೇಳೋಣ ಅಂದ್ಕೊಂಡ ಅಷ್ಟರೊಳಗಡೆ ಅವರು ನಿನ್ನೆ ಕಮೆಂಟ್ ಮೂಲಕ ಕೇಳಿದರು. ಇವತ್ತೇ ಆಪ್ರೇಷನ್ ಇದೆ ಅಂತೆ ರಾಯಪ್ಪ. ಅವ್ರಿಗೆ ಒಳ್ಳೇದು ಮಾಡಿ, ಅವ್ರಿಗೆ ಆರೋಗ್ಯನ ಕೊಟ್ಟು ಕಾಪಾಡು ರಾಯಪ್ಪ. ಅವ್ರು ಪಡ್ತಿರೋ ಕಷ್ಟದಿಂದ ಅವ್ರನ್ನ ಹೊರಗಡೆ ಕರ್ಕೊಂಡು ಬನ್ನಿ ರಾಯಪ್ಪ. ಯಾವ ರೀತಿನಾದರೂ ಪ್ಲೀಸ್ ರಾಯಪ್ಪ, ಅವ್ರಿಗೆ ಸಹಾಯ ಮಾಡಿ ನೀವು. ಹಾಗೆ ರಾಯಪ್ಪ, ಮಂಜು ಕಿರಣ್ ಅಂತ ಇವರು ಜಾಬ್ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ರಾಯರು ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ಳಿ ಅಂತ ಕಳಿಸಿದ್ದಾರೆ ರಾಯಪ್ಪ. ಶೋಭಾ ರಾಣಿ ರಾಯಪ್ಪ, ಇವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತೆ, ಜೊತೆಗೆ 2 ಮೇನ್ ಪ್ರಾಬ್ಲಮ್ಸ್ ಇದೆ, ರಾಯರ ಹತ್ರ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಮತ್ತು ದೇವದಿಗ ಪಾಟೀಲ್ ಅಂತ ಇವರು ತುಂಬ ಕಷ್ಟದಲ್ಲಿದ್ದಾರಂತೆ ರಾಯಪ್ಪ ಆರ್ಥಿಕವಾಗಿ. ಅವ್ರಿಗಿರೋ ಅಂಥ ಒಂದು ಮನೆಯೂ ಕೂಡ ಮಾರಬೇಕಾಗಿರೋಂಥ ಪರಿಸ್ಥಿತಿಲಿದ್ದಾರಂತೆ ರಾಯಪ್ಪ. ದಯವಿಟ್ಟು ಅವ್ರ ಆರ್ಥಿಕ ಪರಿಸ್ಥಿತಿಯಿಂದ ಅವ್ರನ್ನ ಪಾರು ಮಾಡಿ ರಾಯಪ್ಪ. ಅವ್ರು ಮಾರಬೇಕು ಅಂದ್ಕೊಂಡಿರೋ ಮನೇನ ಮಾರದೇ ಇರೋ ಹಾಗೆ ಯಾವುದಾದ್ರೂ ರೂಪದಲ್ಲಿ ದಾರಿ ತೋರಿಸಿ ಅವ್ರ ಕಷ್ಟಗಳಿಂದ ಅವ್ರನ್ನ ಪಾರು ಮಾಡಿ ಹೊರಗಡೆ ಕರ್ಕೊಂಡು ಬನ್ನಿ ರಾಯಪ್ಪ. ಸುಮನ ಅಂತ ರಾಯಪ್ಪ, ಇವ್ರ ಮಗಳು ವಿಶಸ್ನ ಸಕ್ಸಸ್ ಮಾಡಿಕೊಡಿ ಅಂತ ರಾಯರ ಹತ್ರ ಬೇಡ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಕೇಳ್ಕೊಳ್ತಿದ್ದೀನಿ, ಒಳ್ಳೇದು ಮಾಡಿ ರಾಯಪ್ಪ. ಭಾಗ್ಯ ಅಂತ ಹೇಳಿಬಿಟ್ಟು ರಾಯಪ್ಪ, ರಾಯರ ಹತ್ರ ಅವ್ರ ಕುಟುಂಬಕ್ಕೋಸ್ಕರ, ಅವ್ರ ಕುಟುಂಬ ನೆಮ್ಮದಿಗೋಸ್ಕರ ಬೇಡಿಕೆ ಇಟ್ಟಿದ್ದಾರಂತೆ ರಾಯಪ್ಪ. ಅದೇನು ಅಂತ ನನಗೆ ಗೊತ್ತಿಲ್ಲ, ಆ ಬೇಡಿಕೆನ ಈಡೇರಿಸ್ಕೊಡಿ ಅಂತ ರಾಯರ ಹತ್ರ ಕೇಳಿ, ಅದು ಅವ್ರ ಕುಟುಂಬ ನೆಮ್ಮದಿಗೋಸ್ಕರ ಕೇಳ್ಕೊಂಡಿದ್ದಾರಂತೆ ನಿಮ್ಮ ಹತ್ರ. ಒಳ್ಳೇದು ಮಾಡಿ ರಾಯಪ್ಪ. PB Hugar ಅಂತ ರಾಯಪ್ಪ, ಇವ್ರ ಗಂಡನಿಗೆ KSRTCಲಿ ನೌಕರಿ ಸಿಗಲಿ ಅಂತ ಕೇಳ್ಕೊಳ್ಳಿ ರಾಯರ ಹತ್ರ ಅಂತ ಹೇಳಿದ್ದಾರೆ ರಾಯಪ್ಪ. ಇವ್ರಿಗೆ KSRTCಲಿ ನೌಕರಿ ಸಿಗೋ ಹಾಗೆ ಮಾಡಿಕೊಡಿ ರಾಯಪ್ಪ ಅವ್ರ ಗಂಡನಿಗೆ ಪ್ಲೀಸ್. ದಯಾನಂದ್ ಅಂತ ರಾಯಪ್ಪ, ಇವ್ರ ಮಗಳು CETಗೆ ಹೋಗಬೇಕು, MBBSಗೆ ಹೋಗಬೇಕು, ಕನ್ಫ್ಯೂಸನಲ್ಲಿದ್ದಾರಂತೆ ರಾಯಪ್ಪ. ಯಾವುದಕ್ಕೆ ಹೋಗಬೇಕು ಅಂತ ಗೊತ್ತಾಗ್ತಿಲ್ವಂತೆ ರಾಯಪ್ಪ. ಇವರಿಗೆ ದಾರಿ ತೋರಿಸಿ ರಾಯಪ್ಪ. ಕಲಾವತಿ ಅಂತ ರಾಯಪ್ಪ, ಇವರು ಏನು ಅಂತ ಕರೆಕ್ಟಾಗಿ ಹೇಳಿಲ್ಲ, ಬೇಗ ಆಗಲಿ MRG please ಅಂತ ಕೇಳಿದ್ದಾರೆ ರಾಯಪ್ಪ. ಅವ್ರ ಕಮೆಂಟು ನನಗೆ ಸರಿಯಾಗಿ ಅರ್ಥ ಆಗಲಿಲ್ಲ. ಅವ್ರು ಏನು ಕೋರಿಕೆ ಕೇಳಿದಾರೋ ನನಗೆ ಗೊತ್ತಿಲ್ಲ ರಾಯಪ್ಪ. ಅವ್ರು ಇಷ್ಟ ಆಗಲಿ, ಅವ್ರ ಕೋರಿಕೆನಾಗಲಿ ಈಡೇರಿಸ್ಕೊಡಿ ರಾಯಪ್ಪ ಪ್ಲೀಸ್. ಸಿದ್ದಯ್ಯ ಬಿ ಅಂತ ರಾಯಪ್ಪ, ಇವ್ರಿಗೆ ಹೆಲ್ತ್ ಸರಿ ಇಲ್ವಂತೆ, ಸರಿ ಮಾಡಿಕೊಡಿ ರಾಯಪ್ಪ ಪ್ಲೀಸ್. ದೇವಕಿ, ಇವ್ರ ಅಣ್ಣನಿಗೆ ಮದುವೆ ಆಗಲಿ ಬೇಗ ಅಂತ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಇವ್ರಿಗೂ ಕೂಡ ಒಳ್ಳೇದು ಮಾಡಿ ರಾಯಪ್ಪ. ತುಳಸಿ ಅಂತ ರಾಯಪ್ಪ, ಇವರು ಮನೆ ಕಟ್ಟಬೇಕು, ರಾಯರ ಹತ್ರ ಕೇಳ್ಕೊಳ್ಳಿ ಆಶೀರ್ವಾದ ಮಾಡಲಿ ಅಂತ ಹೇಳಿದ್ದಾರೆ ರಾಯಪ್ಪ.
ನಿತ್ಯಶ್ರೀ ಅಂತ ರಾಯಪ್ಪ, SLC exam ಬರೀತಿದ್ದಾಳೆ, ಅವಳಿಗೆ ಒಳ್ಳೇದು ಮಾಡಿ ರಾಯಪ್ಪ. ಭವ್ಯ ರಾಯಪ್ಪ, ಇವ್ರ ಅಣ್ಣನ ಎಂಗೇಜ್ಮೆಂಟು ಆಗಿ ಅರ್ಧಕ್ಕೆ ನಿಂತೋಯ್ತಂತೆ ರಾಯಪ್ಪ. ಕಾರಣ ಏನಕ್ಕೆ ನಿಂತೋಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಅದರಿಂದ ಅವ್ರು ತುಂಬ ಅವ್ರ ಫ್ಯಾಮಿಲಿ ಫುಲ್ ನೋವಲ್ಲಿದೆಯಂತೆ ರಾಯಪ್ಪ. ಪ್ಲೀಸ್ ರಾಯಪ್ಪ, ಅವ್ರ ಅಣ್ಣನಿಗೆ ಇನ್ನೊಂದು ಒಳ್ಳೆ ಹುಡುಗಿ ಫಿಕ್ಸ್ ಆಗಿ ಎಂಗೇಜ್ಮೆಂಟ್ ಆಗಿ ಮದುವೆ ಆಗಲಿ ಅಂತ ಬೇಡ್ಕೊಳ್ಳಿ ಅಕ್ಕ, ನಿಮ್ಮನ್ನ ತುಂಬ ಫಾಲೋ ಮಾಡ್ತೀನಿ ನಾನು ಅಂತ ಕೇಳಿದ್ದಾರೆ ರಾಯಪ್ಪ. ಇವ್ರು ಏನು ಪ್ರಾಬ್ಲಮ್ ಪಡ್ತಿದ್ದಾರೆ ಇವ್ರ ಫ್ಯಾಮಿಲಿ ಮೆಂಬರ್ಸು, ಅದರಿಂದ ಹೊರಗಡೆ ಕರ್ಕೊಂಡು ಬನ್ನಿ ರಾಯಪ್ಪ. ಅವ್ರ ಅಣ್ಣನಿಗೆ ಒಂದು ಒಳ್ಳೆ ಕಡೆ ಹುಡುಗಿನ ತೋರಿಸಿ ಮತ್ತೆ ಮದುವೆ ಅನ್ನೋದನ್ನು ಮಾಡಿಸ್ಕೊಡಿ ರಾಯಪ್ಪ. ಸುನೀತಾ ರಾಯಪ್ಪ, ಇವ್ರಿಗೆ ಏನಂದರೆ ಇವ್ರ ಮಗನಿಗೆ ಮನೆ ಇಲ್ಲ ಅನ್ನೋ ಕಾರಣಕ್ಕೆ ರಾಯಪ್ಪ ಹುಡುಗಿನೇ ಕೊಡ್ತಿಲ್ವಂತೆ. ಏನು ಈ ಥರ ಎಲ್ಲ ಜನಗಳಿರ್ತಾರ ನನಗೆ ಗೊತ್ತಿಲ್ಲ ರಾಯಪ್ಪ. ಪಾಪ ರಾಯಪ್ಪ, ಹೇಳಿದರೆ ನಮ್ಮ ಮಗನಿಗೆ ಮನೆ ಇಲ್ಲ ಅನ್ನೋ ಕಾರಣಕ್ಕೆ ಮದುವೆನೇ ಆಗ್ತಿಲ್ಲ, ರಾಯರ ಹತ್ರ ಕೇಳ್ಕೊಳ್ಳಿ ಅಂತ. ಪ್ಲೀಸ್ ರಾಯಪ್ಪ, ಒಂದು ದಾರಿ ತೋರಿಸಿ ರಾಯಪ್ಪ ಇವ್ರ ಮಗನಿಗೆ ಮದುವೆ ಆಗೋ ರೀತಿ. ಕಮಲ ಅಂತ ರಾಯಪ್ಪ, ಇವರು ಡೈಲಿ ನಿಮ್ಮನ್ನ ಪೂಜೆ ಮಾಡ್ತಾರೆ, ಜಾಬ್ ಟ್ರೈ ಮಾಡ್ತಿದ್ದಾರಂತೆ ರಾಯಪ್ಪ, ಇವ್ರಿಗೆ ಒಳ್ಳೇದು ಮಾಡಿಕೊಡಿ ಅಂತ ಅಂದ್ಬಿಟ್ಟು ರಾಯಪ್ಪ. ಇವ್ರ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ತುಂಬ ಇದೆಯಂತೆ ರಾಯಪ್ಪ, ಇವ್ರಿಗೂ ಕೂಡ ಒಳ್ಳೇದು ಮಾಡಿಕೊಡಿ. ತ್ರಿವೇಣಿ ರಾಯಪ್ಪ, ಇವರು ಹಸ್ಬೆಂಡ್ ಬಿಟ್ಟು ಬೇರೆ ಇನ್ನೊಬ್ಬರು ಮದುವೆ ಆಗ್ತೀನಿ ಅಂತ ಹೇಳಿದ್ರಂತೆ ರಾಯಪ್ಪ. ಇವ್ರಿಗೆ ಡಿವೋರ್ಸ್ ಆದಮೇಲೆ ಮದುವೆ ಆಗ್ತೀನಿ ಅಂತ ಹೇಳಿರೋರು ಇವ್ರಿಗನ್ನ ಮದುವೆ ಆಗೋಕ್ಕೆ ಒಪ್ತಿಲ್ವಂತೆ ರಾಯಪ್ಪ. ಇವ್ರಿಗೆ 10 ವರ್ಷದೇನೋ ಹೆಣ್ಮಗು ಇದೆಯಂತೆ ರಾಯಪ್ಪ. ಇವ್ರನ್ನ ಬಿಟ್ಟು ಹೋಗಿರೋ ಅಂಥವ್ರು ಬಂದು ಬೇಗ ಮದುವೆ ಆಗೋ ರೀತಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಯಾರು ನೀವು ಡಿವೋರ್ಸ್ ಮಾಡಿಕೊಂಡ್ರೆ ಮದುವೆ ಆಗ್ತೀನಿ ಅಂತ ಹೇಳಿ ಇವಾಗ ಆಗಲ್ಲ ಅಂತಿದ್ದಾರೋ ಅವ್ರು ಮತ್ತೆ ಬಂದು ಅವ್ರ ಜೀವನ ಚೆನ್ನಾಗಾಗಬೇಕು ರಾಯಪ್ಪ, ಮದುವೆ ಆಗೋ ಥರ ಮಾಡಿಕೊಡಿ ಪ್ಲೀಸ್. ಕಿಂಗ್ ಅಂತ ರಾಯಪ್ಪ ಅವ್ರ ಯೂಸರ್ ID. ಅವರು ಲಾಸ್ಟ್ ಟೈಮು ಕೇಳಿದರು, ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ರಾಯಪ್ಪ. ಅವ್ರ ಆರೋಗ್ಯ ಸಮಸ್ಯೆನ ಸರಿ ಮಾಡಿಸ್ಕೊಡಿ. ಹಾಗೆ ಅವ್ರ ತಮ್ಮಂಗೆ ಸಾಲ ಕಷ್ಟಗಳಿದೆಯಂತೆ, ತುಂಬ ಸಾಲದ ಪ್ರಾಬ್ಲಮ್ಗಳೆಲ್ಲ ತೀರೋ ಹಾಗೆ ಮಾಡಿಕೊಡಿ ರಾಯಪ್ಪ. ವೈಭವ್ ಶೆಟ್ಟಿ ಅಂತ ರಾಯಪ್ಪ, ಇವರು ತುಂಬ ಕಷ್ಟದಲ್ಲಿದ್ದೀನಿ, ರಾಯರ ಹತ್ರ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ದಾರೆ ರಾಯಪ್ಪ. ಅನ್ನಪೂರ್ಣ ಗಿರೀಶ್ ಅಂತ ರಾಯಪ್ಪ, ಒಂದ್ಸಲ ಏಕಾದಶಿ ಆದಮೇಲೆ ಕಮೆಂಟ್ ಮಾಡಿದರು ರಾಯಪ್ಪ. ಹೋದ ವಾರ ಪೂಜೆ ಮಾಡಿರಲಿಲ್ಲ. ಇವ್ರಿಗೆ ಆರೋಗ್ಯ ಸಮಸ್ಯೆ ಇದೆಯಂತೆ ರಾಯಪ್ಪ, ಕಾಲು ನೋವು ಕಡಿಮೆ ಆಗಲಿ, ರಾಯರ ಹತ್ರ ಕೇಳ್ಕೊಡಿ, ನಾನು ಕೂಡ ರಾಯರ ಭಕ್ತರು ಅಂತ ಹೇಳಿದ್ದಾರೆ ರಾಯಪ್ಪ. ಇವರ ಆರೋಗ್ಯ ಸಮಸ್ಯೆನ ದಯವಿಟ್ಟು ನೀವು ಸರಿ ಮಾಡಿಕೊಡಿ ರಾಯಪ್ಪ ಪ್ಲೀಸ್. ಹಾಗೆ ರಾಯಪ್ಪ, ಸುನೀತಾ ಅಂತ ಇವರಿಬ್ಬರು ಮಕ್ಳಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಿ ಅಂತ ರಾಯರ ಹತ್ರ ಬೇಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಮಗಳ ಹೆಸರು ನಿಧಿ, ಮಗನ ಹೆಸರು ಪ್ರವೀಣ್ ಅಂತ. ಇವರಿಬ್ಬರಿಗೂ ನೀವು ಬ್ಲೆಸ್ ಮಾಡಿ ರಾಯಪ್ಪ. ಶರಣಿತಾ ಅಂತ ರಾಯಪ್ಪ, ಇವರಿಬ್ಬರು ಮಕ್ಳಿಗೋಸ್ಕರ ತುಂಬ ದುಡಿತಿದ್ದಾರಂತೆ ರಾಯಪ್ಪ. ಆ ಮಕ್ಳನ್ನ ಸಾಕೋಕ್ಕೋಸ್ಕರ ಒಂದು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಿದ್ದಾರಂತೆ ರಾಯಪ್ಪ. ಬೇರೆ ಏನೂ ಅವ್ರಿಗೆ ಆಸೆ ಇಲ್ವಂತೆ ರಾಯಪ್ಪ. ಅವ್ರ ಮಕ್ಕಳನ್ನ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ನಿಮ್ಮ ಮುಂದೆ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ. ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಿದ್ದಾರೆ, ಆ ಜಾಬು ಸಿಗೋ ಥರ ಮಾಡಿಕೊಡ್ಬೇಕಂತೆ ರಾಯಪ್ಪ, ಮಾಡಿಕೊಡಿ ಪ್ಲೀಸ್. ದಾರಿ ತೋರಿಸಿ ರಾಯಪ್ಪ, ಎಲ್ಲರೂ ಅವ್ರ ಕಷ್ಟಗಳಿಂದ ಪಾರು ಮಾಡಿ. ಪ್ರೀತಿ ಅಂತ ರಾಯಪ್ಪ, ಅವ್ರ ಮಗಳ ಹೆಸರು ಖುಷಿ ಸಾಯಿ, ಆರೋಗ್ಯ ಸಮಸ್ಯೆ ಇದೆ, ರಾಯರ ಬಳಿ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ, ತಿಳಿಸಿದೆ. ಮುಕ್ತ ಅಂತ ರಾಯಪ್ಪ, ಇವ್ರ ಮಗಳಿಗೆ ಮದುವೆ ಆಗಿಲ್ವಂತೆ, ಮದುವೆ ಆಗಲಿ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಕಾವ್ಯ ಅಂತ ರಾಯಪ್ಪ, ಇವರು ತುಂಬ ಕಷ್ಟದಲ್ಲಿದ್ದಾರಂತೆ ರಾಯಪ್ಪ, ಒಳ್ಳೇದು ಮಾಡಿ ರಾಯರು. ಹಾಂ ರಾಯಪ್ಪ, ಇವರು ನನಗೆ ಕಮೆಂಟ್ ಮಾಡಿದರು ರಾಯಪ್ಪ, ನಾನು ತುಂಬ ಕಷ್ಟದಲ್ಲಿದ್ದೀನಿ ರಾಯರು ಯಾವಾಗ ನನಗೆ ಒಳ್ಳೇದು ಮಾಡ್ತಾರೋ ನನಗೆ ಗೊತ್ತಿಲ್ಲ, ನಿಮ್ಮ ಮಾತನ್ನ ಕೇಳಿದ್ರೆ ನನಗೊಂಥರ ನೆಮ್ಮದಿ ಕೊಡುತ್ತೆ ಅಂತ. ಅವ್ರ ಕಷ್ಟಗಳು ಏನಿದೆಯೋ ಗೊತ್ತಿಲ್ಲ ರಾಯಪ್ಪ, ನಮ್ಮ ಮಾತಿಂದನೇ ಅವ್ರಿಗೆ ಒಂದು ಏನೋ ಒಂದು ಧೈರ್ಯ ಬರ್ತಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರನ್ನ ನಾನು ನಿಮ್ಮ ಮುಂದೆ ಕೇಳ್ಕೊಳ್ತಿದ್ದೀನಿ. ಅವ್ರದ್ದು ಏನೇ ಕಷ್ಟಗಳಿದ್ದರೂ ನಿಮ್ಮನ್ನ ಪೂಜಿಸ್ತಿದ್ದಾರಂತೆ ರಾಯಪ್ಪ, ಅವ್ರಿಗೆ ಒಳ್ಳೇದು ಮಾಡಿ, ನೀವಿದ್ದೀರಾ ಅನ್ನೋದನ್ನು ತೋರಿಸ್ಕೊಡಿ ರಾಯಪ್ಪ. ಹಾಗೆ ರಾಯಪ್ಪ, ಸುನೀತಾ ಅಂತ ರಾಯಪ್ಪ, ಇವರು ಕೂಡ ಜಾಬ್ ರಿಸಲ್ಟು ಇನ್ನೂ ಬಂದಿಲ್ಲ. ನಿಮಗೆ ಗೊತ್ತು, ಇವರು ಉಡುಪಿಯವರು, ಜಾಬ್ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರಂತೆ ರಾಯಪ್ಪ. ಅವ್ರಿಗೆ ಜಾಬ್ ರಿಸಲ್ಟ್ ಸಿಗೋ ಹಾಗೆ ಒಳ್ಳೆ ರೀತಿಲಿ ಸೆಲೆಕ್ಟ್ ಆಗೋ ಥರ ಮಾಡಿಕೊಡಿ ರಾಯಪ್ಪ. ದಿವ್ಯಾ, ಇವರು ಕನ್ನಡ ಟೀಚರ್ ಆಗೋದಕ್ಕೆ ಎಕ್ಸಾಮ್ ಬರೀತಿದ್ದಾರೆ, ಇವ್ರಿಗೂ ಕೂಡ ನೀವು ಆಶೀರ್ವಾದ ಮಾಡಿ ರಾಯಪ್ಪ. ಹಾಗೆ ರಾಯಪ್ಪ, ವಿದ್ಯಾ ಅಂತ ರಾಯಪ್ಪ, ಇವರು ಒಂದು ಸ್ವಲ್ಪ ದಿನಗಳ ಹಿಂದೆ ಅಂದ್ಕೊಂಡ್ರಂತೆ ರಾಯಪ್ಪ, ನನ್ನ ಹತ್ರ ಕೇಳಿ ಅಂತ ಹೇಳೋಣ, ಅವ್ರ ಹಸ್ಬೆಂಡ್ಗೆ ಕಿಡ್ನಿಲಿ ನೀರುಗುಳ್ಳೆಗಳಿದೆಯಂತೆ ರಾಯಪ್ಪ. ಆಮೇಲೆ ಬೇಡ ಅಂದ್ಕೊಂಡು ಸುಮ್ಮನಾದ್ರಂತೆ ರಾಯಪ್ಪ. ಮತ್ತೆ ಅವ್ರ ಕನಸಲ್ಲಿ ಯಾರೋ ಸ್ವಾಮೀಜಿಗಳಿಗೆ ಅಭಿಷೇಕ ಮಾಡ್ತಿರೋ ಥರ ಏನೋ ಕನ್ಸು ಕಂಡ್ರಂತೆ ರಾಯಪ್ಪ. ಅವ್ರು ಕಮೆಂಟ್ ಮೂಲಕ ತಿಳಿಸಿದ್ರು. ಆಮೇಲೆ ಅಕ್ಕ ನಿಮಗೆ ಕಮೆಂಟ್ ಮಾಡ್ತಿದ್ದೀನಿ, ಮಾಡಬೇಕು ಅಂತ ಅನ್ನಿಸ್ತು, ನನ್ನ ಗಂಡನಿಗೆ ಕಿಡ್ನಿಲಿ ನೀರಿನ ಗುಳ್ಳೆಗಳಿದೆ, ರಾಯರ ಹತ್ರ ಕೇಳ್ಕೊಳ್ಳಿ ಅಕ್ಕ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ ರಾಯಪ್ಪ. ಅವ್ರಿಗೆ ಒಳ್ಳೇದು ಮಾಡಿಕೊಡಿ ಪ್ಲೀಸ್ ರಾಯಪ್ಪ. ರಕ್ಷಾರಾಜ್ ಅಂತ ರಾಯಪ್ಪ, ಇವ್ರಿಗೆ IAS ಆಗಬೇಕು ಅನ್ನೋ ಕನಸಿದೆ ರಾಯಪ್ಪ, ಆದರೆ ಗೈಡ್ ಮಾಡೋರು ಯಾರೂ ಇಲ್ಲ. ಇವ್ರಿಗೆ ನೀವೇ ರಾಯರೇ ಜ್ಞಾನ ಕೊಡಬೇಕು, ವಿದ್ಯೆ ಕೊಡಬೇಕು, ಹಾಗೆ ನೀವೇ ಅವ್ರಿಗೆ ಗೈಡೆನ್ಸ್ ಅಂತ ಬೇಡ್ಕೊಳ್ತಿದ್ದಾರಂತೆ ರಾಯಪ್ಪ. ನೀವು ಕೂಡ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಮತ್ತು ಗೌರ್ಮೆಂಟ್ ಜಾಬ್ಗೆ ಎಕ್ಸಾಮ್ ಬರೆದಿದ್ದಾರಂತೆ ರಾಯಪ್ಪ, ಅದು ಸಿಗೋ ಥರ ಮಾಡಿಕೊಡಿ ರಾಯರ ಹತ್ರ ಕೇಳಿ ನೀವು ಒಂದು ಸಲ ಅಂತ ಹೇಳಿದ್ದಾರೆ ರಾಯಪ್ಪ. ಅದನ್ನು ಕೂಡ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಎಲ್ರಿಗೂ ಅವ್ರು ಪಡ್ತಿರೋ ಕಷ್ಟಗಳು ಅಥವಾ ಅವ್ರ ಇಷ್ಟಗಳು ಏನಿದೆ ಅದನ್ನು ಪೂರೈಸ್ಕೊಡಿ ರಾಯಪ್ಪ ಪ್ಲೀಸ್. ವನಜಾಕ್ಷಿ ರಾಯಪ್ಪ, ಇವ್ರ ಪಾರ್ಲರು ಬಿಸ್ನೆಸ್ಸು ಡಲ್ ಇದೆಯಂತೆ ರಾಯಪ್ಪ, ಚೆನ್ನಾಗಿ ಬಿಸ್ನೆಸ್ ಆಗೋ ಥರ ಆಶೀರ್ವಾದ ಮಾಡಿ ರಾಯಪ್ಪ.
ಹಾಗೆ ರಾಯಪ್ಪ, ಕಾವ್ಯ ಅಂತ ರಾಯಪ್ಪ, ಇವರು ಬೆಂಗಳೂರವರು. ಇವರಿಗೆ ಮದುವೆ ಆಗಿ 2 ವರ್ಷ ಆಯ್ತಾ ಬಂತು, ಗಂಡ ಬಿಟ್ಟೋಗಿದ್ದಾರೆ ಅಂತ ರಾಯಪ್ಪ. ಆದರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೀನು ಇನ್ನೊಂದು ಮದುವೆ ಆಗು ಅಂತ ತುಂಬ ಹಿಂಸೆ ಕೊಡ್ತಿದ್ದಾರಂತೆ ರಾಯಪ್ಪ. ಇವರು ಯಾವುದೇ ಒಂದು ನಿಮ್ಮ ವ್ರತಗಳನ್ನ ಮಾಡೋದಕ್ಕೆ ಮನೇಲಿ ಅವರು ಪರ್ಮಿಷನ್ ಕೊಡ್ತಿಲ್ವಂತೆ ರಾಯಪ್ಪ. ಆದರೆ ನಿಮ್ಮ ಮಠಕ್ಕೆ ಪ್ರತಿನಿತ್ಯ ಬಂದು ದರ್ಶನ ಮಾಡ್ತಿದ್ದಾರಂತೆ ರಾಯಪ್ಪ. ತುಂಬ ಬೇಸರ ಆಯಿತು. ಒಬ್ಬರು ಮದುವೆ ಆಗಿರೋರಿಗೆ ಮತ್ತೆ ಇನ್ನೊಂದು ಸಲ ಮದುವೆ ಮಾಡಿ ಅಂತ ಹೇಳೋದು ತಪ್ಪು. ಅದರಲ್ಲೂ ಅವ್ರಿಗೆ ಇಷ್ಟ ಇಲ್ವಂತೆ ರಾಯಪ್ಪ. ಹೇಗಾದರೂ ಮಾಡಿ ಬಿಟ್ಟೋಗಿರೋ ಅಂಥವ್ರು ಯಜಮಾನ್ರು ಮತ್ತೆ ವಾಪಸ್ ಬಂದು ಅವ್ರನ್ನ ಕರ್ಕೊಂಡು ಹೋಗೋ ಥರ ಮಾಡಿ ರಾಯಪ್ಪ. ಆ ಹೆಣ್ಮಗಳು ಪಡ್ತಿರೋ ಕಣ್ಣೀರನ್ನ ಒರೆಸು ತಂದೆ ಪ್ಲೀಸ್. ಹಾಗೆ ರಾಯಪ್ಪ, ರಾಧಾ ನಾಗರಾಜ್ ಇವ್ರಿಗೆ ಮಕ್ಕಳಿಲ್ವಂತೆ ರಾಯಪ್ಪ. ರಾಧಾ ನಾಗರಾಜ್ ಅನ್ನೋರಿಗೆ ಅವ್ರಿಗೆ ಸಂತಾನ ಭಾಗ್ಯ ಕೊಡಿ ಅಂತ ಕೇಳ್ಕೊಳ್ಳಿ ಅಂದಿದ್ದಾರೆ. ಶರಣಿತಾ ಅಂತ ಇವ್ರಿಗೂ ಜಾಬ್ ಬೇಕಂತೆ ರಾಯಪ್ಪ, ಜಾಬ್ ಕೊಡಿಸಿ ರಾಯಪ್ಪ. ರಾಯಪ್ಪ, ಬೆಳಿಗ್ಗೆ ಕೇಳಿ ಅಂತ ಹೇಳಿದ್ದಲ್ಲಿ ಇಬ್ಬರು ಹೆಸರು ನಾನು ಮಿಸ್ ಮಾಡಿ ನೆನಪಾಗಿ ಇವಾಗ ಕೇಳ್ತಿದ್ದೀನಿ ರಾಯಪ್ಪ. ನೇತ್ರ ಗೋಪಿ ಅಂತ ಹೇಳಿ ರಾಯಪ್ಪ. ಇವ್ರಿಗೆ ತುಂಬ ಹಣಕಾಸಿನ ಸಮಸ್ಯೆ, ತೊಂದರೆಗಳಿದೆ ರಾಯಪ್ಪ. ಮುಂಚೆ ಅವ್ರ ಗಂಡ ಚೆನ್ನಾಗಿದ್ರಂತೆ ರಾಯಪ್ಪ ಫೈನಾನ್ಷಿಯಲಿ. ಇವಾಗ ತುಂಬ 50 ರೂಪಾಯಿ 100 ರೂಪಾಯಿ ಕೂಡ ಕಷ್ಟಪಡ್ತೀವಿ ಅಕ್ಕ, ಕೇಳ್ಕೊಳ್ಳಿ ರಾಯರ ಹತ್ರ ಅಂತ ಹೇಳಿದ್ದಾರೆ ರಾಯಪ್ಪ. ಹಾಗೆ ಅವ್ರ ಹುಟ್ಟುಹಬ್ಬ ಕೂಡ ಇದೆ ರಾಯಪ್ಪ. ಅಟ್ಲೀಸ್ಟು ಪ್ರತಿಯೊಬ್ಬರಿಗೂ ಇಷ್ಟೇ ವರ್ಷದವರೆಗೆ ಅಥವಾ ಇಷ್ಟು ದಿನದವರೆಗೆ ಅಂತ ಕಷ್ಟ ಇರುತ್ತೆ ರಾಯಪ್ಪ. ಅದನ್ನು ಕಳೆದು ಇನ್ನು ಮುಂದೆನಾದರೂ ಅವ್ರ ಜೀವನದಲ್ಲಿ ಒಳ್ಳೆಯದಾಗೋ ಥರ ಅನುಗ್ರಹಿಸಿ ರಾಯಪ್ಪ. ನೀವು ಕೂಡ ಅವ್ರ ಮನೇಲಿ ಇದ್ದೀರಾ ರಾಯಪ್ಪ. ಶ್ರೀ ರಾಘವೇಂದ್ರ ಲಾಗ್ಸ್ ಅವರು 3000 ರಾಯರ ಮಕ್ಕಳು ನನ್ನ ಚಾನಲಲ್ಲಿದ್ದಾರೆ. ಆದರೆ ನನಗೆ ವ್ಯೂಸೇ ಬರಲ್ಲ. ಯಾಕೆ ರಾಯಪ್ಪ ಹೀಗೆ ಮಾಡ್ತೀರಾ? ಬೆಳಿಗ್ಗೆ ಚಾನಲ್ ಓಪನ್ ಮಾಡಿ ಅವ್ರು ಹೋಗಲಿ, ಅವ್ರ ಹತ್ರ ಯಾವ ಕಾರಣಕ್ಕೆ ನೀವು ಓಪನ್ ಮಾಡಿಸಿದ್ದೀರಾ ನಮಗೆ ಗೊತ್ತಿಲ್ಲ ರಾಯಪ್ಪ. ಅವ್ರಿಗೆ ಆಶೀರ್ವಾದ ಮಾಡಿ ರಾಯಪ್ಪ. ಎಲ್ಲರೂ ನಿಮ್ಮ ಮಕ್ಕಳೇ ಅಲ್ವಾ ರಾಯಪ್ಪ? ಪ್ರತಿಯೊಬ್ಬರನ್ನು ಬೆಳೆಸೋದು, ಮುಂದೆ ತರೋದು ಎಲ್ಲ ನಿಮ್ಮ ಕೈಲಿರುತ್ತೆ ರಾಯಪ್ಪ. ಅವ್ರಿಗೆ ಆಶೀರ್ವಾದ ಮಾಡಿ ರಾಯಪ್ಪ. ಬೆಳಿಗ್ಗೆ ಇವರಿಬ್ಬರೂ ನಾನು ಕೇಳೋದು ಮರ್ತಿದ್ದೆ, ಇವಾಗ ಕೇಳ್ಕೊಂಡಿದ್ದೀನಿ ರಾಯಪ್ಪ. ಎಲ್ರಿಗೂ ಒಳ್ಳೇದು ಮಾಡಿ ರಾಯಪ್ಪ. ಇವಾಗ ಅಭಿಷೇಕ ಮಾಡ್ತೀನಿ ರಾಯಪ್ಪ.
ಅತ ಶ್ರೀರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಪ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತತರಂಗಚತುಸ್ಸುಹಂಸ ದೇವಾಲಿ ಸೇವಿತ ಪರಾಗ್ರಿಪ್ರಯೋಜಲಗ್ನ ಜೀವೇಶಭೇದ ಗುಣಪೂರ್ತಿ ಜಗತ್ಸು ಸತ್ವ ನಿಚ್ಚೋಚ್ಚಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯ ಹಾಗಾದ್ರಿ ಸಂವೇದನ ದೃಷ್ಟಿವಜ್ರಃ ಕ್ಷಾಮಸುರೇಂದ್ರೋ ವತು ಮಾಂಸತಾಯಂ ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ದ ಸಮಸ್ತ ಸಂಪತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ ಪರಿಚಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದಿನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವ್ಯಾದ್ ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯ ಪಗಾಸಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭೂಮಿಮಹ ವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದ ಕಂಜರಜಸ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನ ಧಾವಭೂತಂ. ಗುರುಸ್ತೋತ್ರನ ಪೂರ್ತಿ ಹಾಕಿಲ್ಲ, ಟೈಮ್ಸ್ ಜಾಸ್ತಿ ತೊಗೊಳುತ್ತೆ ಅನ್ನೋ ಕಾರಣಕ್ಕೆ. ನಾನು ಗುರುಸ್ತೋತ್ರ ಎಲ್ಲ ಹೇಳಾದಮೇಲೆ ಹಿಂದೆ ತಿರುಗಿ ನೋಡಿದಾಗ ಹಾಲಲ್ಲಿಟ್ಟಿರೋ ರಾಯರಿಂದ ಶೇವಂತಿಗೆ ಹೂವು ಪ್ರಸಾದವಾಗಿ ಮಧ್ಯಭಾಗಕ್ಕೆ ಕೊಟ್ಟಿರ್ತಾರೆ. ನಿಮ್ಮೆಲ್ರಿಗೋಸ್ಕರ ಕೇಳ್ಕೊಂಡಾಗ ಹಾಲಲ್ಲಿರೋ ರಾಯರಿಂದ ಇದು ಮೊದಲನೇ ಪ್ರಸಾದ ಆಗಿತ್ತು. ಹಾಲಲ್ಲಿರೋ ರಾಯರು ಕೊಟ್ಟಿದ್ದ ಪ್ರಸಾದ ಎತ್ಕೊಂಡು ಮತ್ತೆ ದೇವ್ರ ಮನೆಗೆ ಬಂದು ಆರತಿ ಎಲ್ಲ ಮಾಡಿ ಮತ್ತಿನ್ನೊಂದು ಸಾರಿ ನಿಮ್ಮೆಲ್ರಿಗೋಸ್ಕರ ಕೇಳ್ಕೊಂಡಾಗ ರಾಯರು ಈ ತುಳಸಿಲಿ ಕಾಣಿಸ್ತಿದೆಯಲ್ಲ ರೆಡ್ ಕಲರ್ ಬಟನ್ಸು, ಅದನ್ನು ದೀಪದವರೆಗೂ ಇದು ಕುಂಕುಮದ ಭರಣಿಗೆ ಬಡಿದು ಇಲ್ಲಿಗೆ ಬಂದು ಬೀಳ್ತು. ಜಸ್ಟು ಮಿಸ್ ಆಯಿತು, ನನಗೆ ಕ್ಯಾಮ್ರಾಗೆ ಸಿಗಲಿಲ್ಲ.
ನಿಮ್ಮೆಲ್ರಿಗೋಸ್ಕರ ಕೇಳ್ಕೊಂಡಾಗ ಇದು ಎರಡನೇ ಪ್ರಸಾದ ಆಗಿತ್ತು. ಅದಕ್ಕೂ ಮುಂಚೆ ತುಳಸಿ ಅಲ್ಗಾಡ್ಸಿದ್ರು, ಎಲ್ರಿಗೂ ಒಳ್ಳೇದು ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು. ನಾನು ಕಣ್ಣಾರೆ ನೋಡಿದ್ದೀನಿ. ಟೈಮ್ ಬಂದು 7 ಗಂಟೆ 5 ನಿಮಿಷ. ರಾಯರು ವೀಣೆಯಿಂದ ಪೂಜೆ ಆದಮೇಲೆ ಕೊಟ್ಟಿರೋಂಥ ಹೂ ಪ್ರಸಾದ ಇದು. ನಾನು ಚಪಾತಿ ಹಿಟ್ಟು ಕಲಿಸ್ತಿದ್ದೆ, ಹಾಗೆ ತಗೊಂಡೆ. Thank you Rayappa, love you so much.
ದುರ್ವಾದಿತು ಅಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ.
ನಿಮ್ಮೆಲ್ರಿಗೋಸ್ಕರ ಕೇಳ್ಕೊಂಡಾಗ ಇದು ನಾಲ್ಕನೇ ಪ್ರಸಾದ ಆಗಿತ್ತು. ಸ್ವಲ್ಪ ಬೆಳಕಾಗಿತ್ತು ಈ ಪ್ರಸಾದ ಕೊಟ್ಟಾಗ. ನೀವೆಲ್ಲ ಕೇಳ್ಕೊಳ್ಳಿ ಅಂತ ಹೇಳಿದ್ನ ಪ್ರತಿಯೊಂದನ್ನು ಮಿಸ್ ಮಾಡದೆ ರಾಯರ ಮುಂದೆ ಕೇಳ್ಕೊಂಡಿದ್ದೀನಿ. ಅದಕ್ಕೆ ರಾಯರು ಕೂಡ ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಅದರಲ್ಲಂತೂ ತುಳಸಿ ಅಲ್ಗಾಡಿದ್ದು ನನ್ನ ಕಣ್ಮುಚ್ಚಿದ್ರೆ ಕಣ್ಮುಂದೆನೇ ಬರುತ್ತೆ. ರಾಯರು ಎಲ್ರಿಗೂ ಒಳ್ಳೇದು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ, ಒಳ್ಳೇದಾಗುತ್ತೆ. ಶ್ರೀಕೃಷ್ಣಾರ್ಪಣ ಮಸ್ತು. ಇದು ಸಂಜೆ ಪೂಜೆಯಲ್ಲಿ ಮತ್ತೆ ರಾಯರ ಹತ್ರ ಎಲ್ರಿಗೂ ಒಳ್ಳೇದು ಮಾಡಿ ಅಂತ ಕೇಳಿಕೊಂಡು ಪೂಜೆ ಸಲ್ಲಿಸಬೇಕಾದ ಸಮಯದಲ್ಲಿ ರಾಯರು ಬೆಳಗ್ಗೆ ಹಾಕಿದ ಮಲ್ಲಿಗೆ ಹೂವಲ್ಲಿ ಒಂದೇ ಒಂದು ಪೆಟಲ್ನ ಬಲಗಡೆಯಿಂದ ಕಿತ್ಕೊಡ್ತಾರೆ. ಆ ವಿಡಿಯೋ ಇದು.